ಮೊಬೈಲ್ ಟೆಕ್ ಇನ್ ಕನ್ನಡ ಯೂಟ್ಯೂಬ್ ಚಾನೆಲ್ಗೆ ತಮಗೆಲ್ಲರಿಗೂ ಆತ್ಮೀಯವಾದ ಸ್ವಾಗತ ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ ಶೇರ್ ಮಾಡಿ ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಹಲೋ ಫ್ರೆಂಡ್ಸ್ ಮೊಬೈಲ್ ಟೆಕ್ ಇಂಗ್ ಕನ್ನಡ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ ನಾನು ಆಂಜನೇಯ ಮಾತಾಡ್ತಾ ಇದ್ದೀನಿ ಸ್ನೇಹಿತರೆ ಇವತ್ತು ಇಂದಿನ ವಿಡಿಯೋದಲ್ಲಿ ನಾನು ನಿಮಗೆ ವಾಟ್ಸಪ್ಪಲ್ಲಿ ಬ್ಯಾಂಕ್ ಅಕೌಂಟನ್ನ ಯಾವ ಥರ ಆ್ಯಡ್ ಮಾಡೋದು ಮತ್ತು ಆ್ಯಡ್ ಆದಮೇಲೆ ಆ್ಯಡ್ ಆಗಿದೆ ಇಲ್ವಾ ಅಂತ ಯಾವ ಥರ ಚೆಕ್ ಮಾಡೋದು ಅನ್ನೋದನ್ನು ನಾನು ಇವತ್ತು ಹೇಳ್ತಾ ಇದ್ದೀನಿ ಸ್ನೇಹಿತರೆ ಹಾಗಾದರೆ ನಾವು ಬನ್ನಿ ವಾಟ್ಸಪ್ಗೆ ಹೋಗೋಣ ಮೊದಲು ಈ ಚಾನೆಲ್ ಕನ್ ವಿಡಿಯೋ ಸೆಕೆಂಡ್ ಕ್ಯಾಮೆರಾ ಅಲೆಕ್ಸಾಂಡರ್ ವಾಟ್ಸಾಪ್ ಓಕೆ ಸ್ನೇಹಿತರೆ ವಾಟ್ಸಾಪ್ ಗೆ ಬಂದಿದ್ದೀವಿ ಈಗ ವಾಟ್ಸಾಪ್ ಅಲ್ಲಿ ಮೋರ್ ಆಪ್ಷನ್ ನಾ ಓಪನ್ ಮಾಡಬೇಕು ಮೊದಲು ನೋಡಿ ಸ್ನೇಹಿತರೆ ಮೋರ್ ಆಪ್ಷನ್ ಅಲ್ಲಿ ಕ್ಲಿಕ್ ನ್ಯೂ ಗ್ರೂಪ್ ನ್ಯೂ ಬ್ರಾಡ್ಕಸ್ಟ್ ನ್ಯೂ ಗ್ರೂಪೂ ನ್ಯೂ ಬ್ರಾಡ್ಕಸ್ಟ್ ಮೋರ್ ಆಪ್ಷನಲ್ಲಿ ಪೇಮೆಂಟ್ಸ್ಗೆ ಹೋಗ್ಬೇಕು ನಾವು ಇದೆಲ್ಲ ಇರುತ್ತೆ ನ್ಯೂ ಗ್ರೂಪು ನ್ಯೂ ಬ್ರಾಡ್ಕಾಸ್ಟ್ ಲಿಂಕ್ ಡಿವೈಸಸ್ ಇವೆಲ್ಲ ಬೇಡ ನಮಗೆ ಅದಕ್ಕಾಗಿ ನಾವು ಪೇಮೆಂಟ್ಸ್ಗೆ ಹೋಗ್ಬೇಕು ಸ್ನೇಹಿತರೆ ನಾವು ಪೇಮೆಂಟ್ಗೆ ಹೋಗ್ಬಿಟ್ಟು ಇದೆಲ್ಲ ಬಿಡಿ ರೈಟ್ಗೆ ಬನ್ನಿ ಹಾಗೆ ಆ ಪೇಮೆಂಟ್ ಅಂತ ಇದೆ ಸ್ನೇಹಿತರೆ ಇದ್ರ ಮೇಲೆ ನಾವು ಕ್ಲಿಕ್ ಮಾಡಬೇಕು ನೋಡಿ ಸ್ನೇಹಿತರೆ ಇದೆಲ್ಲ ಹೆಡಿಂಗು ಬರ್ತಾ ಇದೆಲ್ಲ

Money transfers directly between bank accounts powered by UPI, a payment system regulated by the Reserve Bank of India. Learn more. I continue. You accept WhatsApp's payment terms and privacy policy and the payment provider's terms and privacy policies. Terms. Privacy policy. Terms and privacy policies. Accept and continue. Button. I continue. Accept and continue. ಓಕೆ ನೆಕ್ಸ್ಟ್ ಏನು ಬಂದಿದೆ ನೋಡೋಣ ಸ್ನೇಹಿತರೆ ಎಕ್ಸೆಪ್ಟ್ ಅಂಡ್ ಕಂಟಿನ್ಯೂ ಕೊಟ್ಟ ಮೇಲೆ ಸೆಲೆಕ್ಟ್ ಇವ್ರ ಬ್ಯಾಂಕ್ ಅಂತ ಬಂದಿದೆ ನಾವು ಬ್ಯಾಂಕ್ನ ಹುಡ್ಕೋಣ ಈಗ ಸೆಲೆಕ್ಟ್ ಮಾಡೋಣ

Capital, the key is SFHC, capital, federal, federal, Fincare, Fedor, Fido, capital, <virtu> GB, GIB, GB, Gary, Gayatri, Gazovar, Guardian, Gunter, Gunther, <hermano> HDF, HDF, HDHSP, HADAC, Avili's <Kristin> Adam, <za> Himage, <deuxième> Himage, Huda, the CCU, Eddie IDF, Global Cooperative, Engis and Bank, Engis and Iron India Post, Indian Bank, row one hundred sixty one. Notice I'm going bank, ಇದೇ ಬ್ಯಾಂಕ್ ನನಗೆ ಬೇಕಾಗಿರೋದು ಇದೇ ಬ್ಯಾಂಕ್ನೇ ನಾನು ಆ್ಯಡ್ ಮಾಡ್ಕೊತಾ ಇದ್ದೀನಿ ಈಗ ವ್ಯಾಚ್ ಆ್ಯಪ್ ಹೆಲ್ಪ್ ಇದೆ ನಂಬರ್ ನೋಡಿ ನಂಬರ್ ವೆರಿಫೈ ಕೇಳ್ತಾ ಇದಾರೆ ನೋಡಿ ಮೆಸೇಜ್ಗೆ ವೆರಿಫಿಕೇಷನ್ಗೆ ಮೆಸೇಜ್ ವೆರಿಫಿಕೇಷನ್ಗೆ ಒಂದು ವೆರಿಫೈ ಕೇಳ್ತಿದ್ದಾರೆ ಮ್ಯಾಚ್ ಆಗಿದೆ ಈ ನಂಬರು ನಮ್ಮ ಬ್ಯಾಂಕಿಗೆ ರಿಜಿಸ್ಟರ್ ಆಗಿದೆ ಅಂತ ಇಲ್ಲಿ ಹೇಳ್ತಾ ಇರ್ತಾರೆ ನೋಡಿ ಸ್ನೇಹಿತರೆ ಇದೆಲ್ಲ ನೀವು ಬೇಕಾದ್ರೆ ಹೋಗ್ಕೋಬಹುದು ನಾನು ವೆರಿಫೈ ಮೇಲೆ ಕ್ಲಿಕ್ ಮಾಡ್ತಾ ಇದ್ದೀನಿ ನೋಡಿ ಸ್ನೇಹಿತರೆ ಈಗ ನಾವು ವೆರಿಫೈ ಮೇಲೆ ಕ್ಲಿಕ್ ಮಾಡಿದ ನಂತರ ಈಗ ನೆಕ್ಸ್ಟ್ ಏನು ಬಂದಿದೆ ನೋಡೋಣ ಸೆಂಡಿಂಗ್ ಎಸ್ ಎಮ್ ಎಸ್ ಅಂತ ಸೆಂಡ್ ಮಾಡಿದೆ ಅಂತ ಅಂದ್ಕೊಡ್ತಾ ಇದ್ದೀನಿ ಹಾಂ ನೋಡಿ ಸ್ನೇಹಿತರೆ ಅಕೌಂಟ್ ಸಕ್ಸಸ್ಫುಲ್ ಆಗಿ ಆ್ಯಡ್ ಆಗಿದೆ ನೋಡಿ ಸಕ್ಸಸ್ಫುಲ್ ಆಗಿ ಇಲ್ಲಿ ಬ್ಯಾಂಕ್ ಅಕೌಂಟ್ ಅನ್ನೋದು ಸಕ್ಸಸ್ಫುಲ್ ಆಗಿ ಆ್ಯಡ್ ಆಗಿದೆ ಹಾ ಇದೆ ಸೇವಿಂಗ್ಸ್ ಅಕೌಂಟ್ ಅನ್ನೋದು ಆ್ಯಡ್ ಆಗಿದೆ ಈಗ ಕಂಟಿನ್ಯೂ ಕೊಡ್ತಾ ಇದ್ದೀನಿ ರೈಟ್ ಸ್ವೈಪ್ ಮಾಡ್ತಾ ನೆಕ್ಸ್ಟು ಏನು ಬಂದಿದೆ ನೋಡೋಣ ಈಗ ನೋಡಿ ಸ್ನೇಹಿತರೆ ಈಗ ಯಾರಿಗಾದರೂ ನಾವು ಅಮೌಂಟನ್ನು ಸೆಂಡ್ ಮಾಡಿ ನೋಡೋಣ ಈಗ ನೋಡಿ ಯು ಪಿ ಐ ಐ ಡಿಗೆ ಸೆಂಡ್ ಮಾಡೋದು ಆಪ್ಷನ್ ಇದೆ ಇದೆಲ್ಲ ಇದೆ ಸ್ಕ್ಯಾನ್ ನಾನು ಒಬ್ಬರ ನಂಬರ್ನ ಇಲ್ಲಿ ಸೆಲೆಕ್ಟ್ ಮಾಡ್ಕೊತಾ ಇದ್ದೀನಿ ಯಾರಿಗೆ ಸೆಂಡ್ ಮಾಡಬೇಕು ಅನ್ನೋದ್ರನ್ನ ಇಲ್ಲಿ ನಮ್ಮ ಫ್ರೆಂಡು ಸುದರ್ಶನ್ ಅಂತ ಒಬ್ಬರು ಇದ್ದಾರೆ Please wait a moment. WhatsApp. Send payment. Edit. Okay. Sudarshan to Mr. Sudarshan. Toggle bank details button. Profile photo using Indian bank 2013 via UPI. Here you right swipe on the password. Toggle bank details button. Button. Rupee. Zero. Edit box. Now the amount na enter madhva kille ishtonta. Man one no.

ಒಂದು ರೂಪಿ ನಾನು ಎಂಟ್ರ್ ಮಾಡ್ಕೊಂಡಿದ್ದೀನಿ ನಾನು ಇಲ್ಲಿ ನೀವೇನಾದರೂ ಡಿಸ್ಕ್ರಿಪ್ಷನ್ನ ಕೊಡ್ಬೋದು ಬೇಕಾದರೆ ನೀವು ಎಷ್ಟು ಪೇ ಮಾಡಿದ್ದೀರಾ ಏನು ಅಂತ ಇಲ್ಲಿ ಎಮೋಜಿ ಕೂಡ ಇದೆ ಡಿಸ್ಕ್ರಿಪ್ಷನ್ ಕೊಡೋದಕ್ಕೆ ನೀವು ಬೇಕಾದರೆ ಕೊಡು ಡಿಸ್ಕ್ರಿಪ್ಷನ್ ಏನಾದರೂ ಕೊಟ್ಕೊಂಡು ನೀವು ನೆಕ್ಸ್ಟ್ ಕೊಟ್ಟು ಇದು ಮಾಡ್ಬೋದು ನಾನು ಏನು ಡಿಸ್ಕ್ರಿಪ್ಷನ್ ಏನು ಕೊಡ್ತಾ ಇಲ್ಲ next code giving the next Confirm Payment Confirm Sudarshan Bank Icon Use Sudarshan send to Mr. Sudarshan U.P.I.I.D. Sudarshan 0.53995 Y-axis change receiver Notice friends here if you double tap you can change if you send to Bank Icon Total Bank Icon using Indian Bank twenty eighteen U.P.I.I.D. and Jenea 0.69775 Y-axis title bank details button ನೋಡಿ ಇದರ ಮೇಲೆ ನಾವು ಡಬಲ್ ಟ್ಯಾಪ್ ಮಾಡಿದರೆ ನಮ್ಮ ಬ್ಯಾಂಕ್ ಡೀಟೇಲ್ಸ್ ಬರುತ್ತೆ ಅಷ್ಟೇ ಟೋಟಲಿಸ್ಟ್ ನಾವು ಎಂಟರ್ ಮಾಡ್ಕೊಂಡಿದ್ದು 1.00 ಸೆನ್ ಪೇಮೆಂಟ್ ಮೇಲೆ ನಾನು ಕ್ಲಿಕ್ ಮಾಡ್ತಾ ಇದೀನಿ ಈಗ ನೋಡಿ ಅಣ್ಣ ನೆಕ್ಸ್ಟ್ ಏನು ಬರುತ್ತಂತೆ ಓಕೆ ರೈಟ್ ಟು ಸೆಂಡ್ ದಿ ಪೇಮೆಂಟ್ ಫ್ರಮ್ ಅಕೌಂಟ್ 2013 ಯು ನೀಡ್ ಟು ಎಂಟರ್ ಜಿಪಿಐಪಿನ್ ಯು ಪಿ ಐ ಪಿನ್ನ ಎಂಟರ್ ಮಾಡಬೇಕು ಅಂತ ಕೇಳ್ತಾ ಇದೆ ಮಾಮೂಲಾಗಿ ಕಂಟಿನ್ಯೂ ಕೊಡೋಣ ಇಲ್ಲಿ ನೋಡಿ ಸ್ನೇಹಿತರೆ ಯು ಪಿ ಐ ಪಿನ್ನ ಎಂಟರ್ ಮಾಡಬೇಕಿಲ್ಲಿ ನಾನಿಲ್ಲಿ ನನ್ನ ಒಂದು ಯು ಪಿ ಐ ಪಿನ್ನ ನಾನು ಎಂಟರ್ ಮಾಡ್ತಾ ಇದ್ದೀನಿ ಈಗ ಓಕೆ ನಾನು ಇಲ್ಲಿ ಯು ಪಿ ಐ ಪಿನ್ ಅನ್ನೋದನ್ನು ಎಂಟರ್ ಮಾಡ್ಕೊಂಡಿದ್ದೀನಿ ಇಲ್ಲಿ ಓಕೆ ಈ ಅನ್ಲೇಬಲ್ ಮೇಲೆ ನಾನು ಕ್ಲಿಕ್ ಮಾಡ್ತಾ ಇದ್ದೀನಿ ಕನ್ಫರ್ಮ್ನ ஓகே வைட் ஸேஹி நோடி மெசேஜ் வந்தது ஒன் ரூபி டெபிட் ஆகி ಓಕೆ ಒನ್ ರಿಪಿಂದ ಅವ್ರ ಅಕೌಂಟಿಗೆ ಡೆಬಿಟ್ ಆಗಿದೆ ಸ್ನೇಹಿತರೆ ಇಲ್ಲಿ ನಾವು ವಾಟ್ಸಪ್ ಚಾಟಲ್ಲಿ ಒಂದು ಮೆಸೇಜ್ ಬಂದಿರುತ್ತೆ ಬೇಕಾದರೆ ನೀವು ನೋಡ್ಕೋಬೋದು ಒಂದು ನಿಮಿಷ ಸ್ನೇಹಿತರೆ ಇಲ್ಲಿ ಒಂದು ಮೆಸೇಜ್ ಥರ ಬಂದಿರುತ್ತೆ ಕಂಪ್ಲೀಟೆಡ್ ಅಂತ ಟ್ರಾನ್ಸಾಕ್ಷನು ಕಂಪ್ಲೀಟ್ ಆಗಿದೆ ಈಗ ಇಷ್ಟೇ ಸ್ನೇಹಿತರೆ ಈ ವಿಡಿಯೋ ಬಗ್ಗೆ ಇರೋದು ಈ ವಿಡಿಯೋ ಬಗ್ಗೆ ಏನಾದರೂ ಡೌಟ್ಗಳಿದ್ದರೆ ದಯವಿಟ್ಟು ನಿಮ್ಮ ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ಗಳನ್ನು ಹಾಕಿ ಸ್ನೇಹಿತರೆ ಹಾಗೆ ಗ್ರೂಪಲ್ಲಿ ಕೂಡ ಏನಾದರೂ ಡೌಟ್ಸ್ ಇದ್ದರೆ ಕೇಳಿ ಸ್ನೇಹಿತರೆ ಈ ವಿಡಿಯೋ ಬಗ್ಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ ಸ್ನೇಹಿತರೆ ಶೇರ್ ಮಾಡಿ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ ಧನ್ಯವಾದಗಳು